Mall is celebrating, and moreover, we have something special for our hypermarket, fashion store, Connect, and everybody. So I would like to invite Mr. Jamal KP, the regional manager for Lulu Karnataka, to break that surprise.
ಎಲ್ಲರಿಗೂ ನಮ್ಮ ಹೃದಯಪೂರ್ವ ನಮಸ್ಕಾರಗಳು. ಈ 2024ನೇ ದಿನದ ಸೇಲ್ ಅಂದರೆ 4, 5, 6, 7 ನಿಮ್ಮೆಲ್ಲರಿಗೂ ಸುಸ್ವಾಗತ. ಈ ಬಿಗ್ ಸೇಲ್ ದಿನದಂದು ನಿಮ್ಮೆಲ್ಲರಿಗೂ ಅಗತ್ಯವಾದ ವಸ್ತುಗಳು, ಮನೆ ವಸ್ತುಗಳು, ಮೊಬೈಲ್, ಲ್ಯಾಪ್ಟಾಪ್, ಟಿವಿ, ರೆಫ್ರಿಜರೇಟರ್ ಹಾಗೂ ನಿಮ್ಮ ಫ್ಯಾಷನ್ ಉಡುಪುಗಳ ಮೇಲೆ ಫ್ಲಾಟ್ 50% ರಿಯಾಯಿತಿ ದೊರಕಲಿದೆ. ಮಿಕ್ಕಿದ್ದ ಡೀಟೇಲ್ಸ್ ಎಲ್ಲ ನಮ್ಮ ಕೊಲೀಗ್ ಅವರು ಹೇಳಿದ್ದಾರೆ. ಈ 4 ದಿನ ಅಂದರೆ 4, 5, 6, 7 ರಂದು ನೀವು ನಿಮ್ಮ ಸ್ನೇಹಿತರು ಬಂಧು ಬಳಗವನ್ನು ಬಂದು ಈ 50 ರಿಯಾಯಿತಿಯನ್ನು ಸದುಪಯೋಗಿಸಿಕೊಳ್ಳಿ ಎಂದು ನಾನು ವಿನಂತಿಸುತ್ತೇನೆ. Thank you so much.
ನನ್ನ ಹೆಸರು ಅಜಿತ್ ಪಂಡಿತ್ ಅಂತ. ನಾನು ರಿಟೇಲ್ ಡೆವಲಪ್ಮೆಂಟ್ ಮ್ಯಾನೇಜರ್ ಲುಲು ಗ್ರೂಪಿಗೆ. ಕನ್ನಡದವನು. ಕನ್ನಡ ಮಾತಾಡೋಕ್ಕೆ ನಾನು ಬಯಸುತ್ತೇನೆ. ಇಂಗ್ಲೀಷು, ತುಳು, ತಮಿಳ್, ತೆಲುಗು ಎಲ್ಲ ಬರುತ್ತೆ. ಆದರೆ ಕನ್ನಡದಲ್ಲ ಒಂದು ಹೇಳುವ ಮಾತನ್ನು ಕೇಳಬೇಕಾದ್ರೆ ಸ್ಪಷ್ಟವಾಗಿರುತ್ತೆ, ಚೆನ್ನಾಗಿರುತ್ತೆ. ನಾವು ಈ 50% ಫ್ಲಾಟ್ ಡಿಸ್ಕೌಂಟ್ ಸೇಲ್ ತಂದಿದ್ದೇನಕ್ಕೆ ಅಂದರೆ, ಮುಖ್ಯ ವಸ್ತು ಅಂತ ಹೇಳಿದರೆ ಜನತೆಗೆ ನಮ್ಮ ಬ್ರ್ಯಾಂಡ್ಗಳಲ್ಲಿ 300, 350 ಬ್ರ್ಯಾಂಡ್ಗಳಿವೆ. ಬರೀ ಫ್ಯಾಷನ್ ಅಲ್ಲ, ಎಲೆಕ್ಟ್ರಾನಿಕ್ಸ್ ಇದೆ, ಫುಟ್ವೇರ್ ಇದೆ, ಲಗೇಜ್ಗಳಿವೆ, ಪಾದರಕ್ಷೆಗಳಿವೆ, ಬೊಟ್ಟುಗಳಿವೆ. ಬಂದು ನೋಡಿ, ನೀವು ಬಂದು ನೋಡಿ, ನಿಮ್ಮ ಒಂದು ಸಲಹೆಯನ್ನು ಕೊಟ್ಟು ನಮ್ಮ ಮುಂದೆ ಬರುವ ಸೇಲಿಗೆ ನಿಮ್ಮ ಒಂದು ಏನೊಂದು ಅಡ್ವೈಸ್ ತುಂಬ ಇಂಪಾರ್ಟೆಂಟ್. ಏನು ಸಕ್ಸಸ್ ಇದ್ರೂ ಅದಕ್ಕೆ ಒಂದು ಗ್ರೂಪ್ ಇರುತ್ತೆ. ಗ್ರೂಪ್ ಅಂದರೆ ಎ ಆ್ಯಂಡ್ ಬಿ. ಎ ನಾವಿರಬೇಕು, ಬಿ ನೀವಿರಬೇಕು. ಈ ಎ ಬಿ ಇಲ್ಲದ್ರೆ ಏನೂ ಆಗೋದಿಲ್ಲ ಅಲ್ವಾ? ಸೊ ಬನ್ನಿ, ಹೃದಯಪೂರ್ವಕ ನಿಮ್ಮನ್ನ ನಾವು ಸ್ವಾಗತಿಸುತ್ತೇವೆ. Thank you so much. ಈ ಬಿಗ್ ಡೇ ಸೇಲ್ ನಮ್ಮ 4, 5, 6, 7, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಮತ್ತು ಭಾನುವಾರ, ಜುಲೈ ತಿಂಗಳು. ಬನ್ನಿ, ಭೇಟಿಯಾಗೋಣ. ನಿಮ್ಮೊಂದು ಎಕ್ಸ್ಪೀರಿಯನ್ಸ್ ನಮ್ಮ ಹತ್ರ ಒಂದು ಶೇರ್ ಮಾಡ್ಕೊಳ್ಳಿ. ನಮ್ಮ ಎಕ್ಸ್ಪೀರಿಯನ್ಸ್ ನಿಮ್ಮನ್ನು ಶೇರ್ ಮಾಡ್ತೇವೆ ವಾಟ್ಸಪ್ಪಲ್ಲಿ ಬೇರೆ.
Thank you.
Thank you so much.